ಇವತ್ತು ಚಿನ್ನದ ಬೆಲೆಯಲ್ಲಿ ಬದಲಾವಣೆ ಕಂಡಿದ್ದು, ಇವತ್ತಿನ ಚಿನ್ನದ ಬೆಲೆಗಳು ಏನಾಗಿವೆ, ಬೆಳ್ಳಿಯ ದರ ಏನಾಗಿದೆ, ಇವತ್ತು ಪೆಟ್ರೋಲ್ ಡೀಸೆಲ್ ದರದಲ್ಲೂ ಕೂಡ ಬದಲಾವಣೆಯಾಗಿದ್ದು ಪೆಟ್ರೋಲ್ ಡೀಸೆಲ್ನ ದರ ಏನು ಹಾಗೂ ಭಾರತದಲ್ಲಿ US ಡಾಲರ್ನ ಮೌಲ್ಯ ಏನಾಗಿದೆ, ಜೊತೆಗೆ ಇವತ್ತಿನ ಭಾರತೀಯ ಸ್ಟಾಕ್ ಮಾರ್ಕೆಟ್ ಸ್ಥಿತಿಗತಿ ಏನಾಗಿತ್ತು ಎಂಬುದರ ಕುರಿತು ಕ್ವಿಕ್ ಅಪ್ಡೇಟನ್ನು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ವಿಡಿಯೋ ಕೊನೆವರೆಗೂ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಲವರು ವಿಡಿಯೋ ನೋಡುತ್ತಾರೆ, ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ವೀಕ್ಷಕರೇ, ಮೊದಲನೇದಾಗಿ ಇವತ್ತಿನ ಚಿನ್ನದ ಬೆಲೆಗಳನ್ನು ನೋಡುವುದಾದರೆ, ಇವತ್ತು 24 ಕ್ಯಾರೆಟ್ ಚಿನ್ನದ ಪ್ರತಿ 10 ಗ್ರಾಂ ದರದಲ್ಲಿ 1800 ರೂಪಾಯಿ ಏರಿಕೆ ಕಂಡಿದೆ. ಇವತ್ತಿನ 24 ಕ್ಯಾರೆಟ್ ಚಿನ್ನದ ಪ್ರತಿ 10 ಗ್ರಾಂ ದರವು 1,23,280 ರೂಪಾಯಿ ಆಗಿದೆ. ಅದೇ ರೀತಿಯಾಗಿ 22 ಕ್ಯಾರೆಟ್ ಚಿನ್ನದ ಬೆಲೆಯಲ್ಲೂ ಕೂಡ ಏರಿಕೆ ಕಂಡಿದ್ದು 1650 ರೂಪಾಯಿ ಏರಿಕೆ ಕಂಡಿದೆ. 22 ಕ್ಯಾರೆಟ್ ಚಿನ್ನದ ಪ್ರತಿ 10 ಗ್ರಾಂ ದರವು 1,13,000 ರೂಪಾಯಿ ಆಗಿದೆ. ಅದೇ ರೀತಿಯಾಗಿ ಬೆಳ್ಳಿಯ ದರ ನೋಡುವುದಾದರೆ, ಇವತ್ತು ಬೆಳ್ಳಿಯ ದರದಲ್ಲಿ ಯಾವುದೇ ರೀತಿಯಿಂದ ಬದಲಾವಣೆ ಕಂಡಿಲ್ಲ. ಬೆಳ್ಳಿ 1,51,000 ರೂಪಾಯಿಗೆ ಸ್ಥಿರ ಕಾಯ್ದುಕೊಂಡಿದೆ. ಇನ್ನು ಇವತ್ತಿನ ಪೆಟ್ರೋಲ್ ಡೀಸೆಲ್ ದರ ನೋಡುವುದಾದರೆ, ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿರುವ ಬೆಂಗಳೂರಿನಲ್ಲಿ ಇವತ್ತು ಪೆಟ್ರೋಲ್ನ ಪ್ರತಿ 1 ಲೀಟರ್ನಲ್ಲಿ 10 ಪೈಸೆ ಏರಿಕೆ ಕಂಡಿದ್ದು, ಸದ್ಯಕ್ಕೆ ಇರುವ 1 ಲೀಟರ್ ಪೆಟ್ರೋಲ್ನ ದರವು 103 ರೂಪಾಯಿ 2 ಪೈಸೆ ಆಗಿದೆ. ಜೊತೆಗೆ ಡೀಸೆಲ್ನಲ್ಲೂ ಕೂಡ 10 ಪೈಸೆ ಏರಿಕೆ ಕಂಡಿದ್ದು 91 ರೂಪಾಯಿ 9 ಪೈಸೆ ಆಗಿದೆ. ಇನ್ನು US ಡಾಲರ್ನ ಮೌಲ್ಯ ನೋಡುವುದಾದರೆ, ಇವತ್ತು ಪ್ರತಿ ಒಂದು ಡಾಲರ್ನ ಮೌಲ್ಯ 88 ರೂಪಾಯಿ 77 ಪೈಸೆ ಆಗಿದೆ. ನಿನ್ನೆಯ ಮುಖಾಂತರ ಇದರಲ್ಲಿ ಇವತ್ತು 7 ಪೈಸೆ ಏರಿಕೆ ಕಂಡಿದೆ. ಇನ್ನು ಭಾರತೀಯ ಸ್ಟಾಕ್ ಮಾರ್ಕೆಟ್ ಸ್ಥಿತಿಗತಿ ನೋಡುವುದಾದರೆ, ಇವತ್ತು ಭಾರತೀಯ ಸ್ಟಾಕ್ ಮಾರ್ಕೆಟ್ ನೆಗೆಟಿವ್ ಮೂಡ್ನಲ್ಲಿ ಇತ್ತು. ನಿಫ್ಟಿ 50 155 ಪಾಯಿಂಟ್ ನೆಗೆಟಿವ್ಗೆ ಕ್ಲೋಸ್ ಆಗಿದೆ. ಸೆನ್ಸೆಕ್ಸ್ 465 ಪಾಯಿಂಟ್ಗೆ ನೆಗೆಟಿವ್ ಕ್ಲೋಸ್ ಆಗಿದೆ. ಜೊತೆಗೆ ಬ್ಯಾಂಕ್ ನಿಫ್ಟಿ 254 ಪಾಯಿಂಟ್ಗೆ ನೆಗೆಟಿವ್ ಕ್ಲೋಸ್ ಆಗಿದೆ. ಇದು ಇವತ್ತಿನ ಭಾರತೀಯ ಸ್ಟಾಕ್ ಮಾರ್ಕೆಟ್ ಸ್ಥಿತಿಗತಿ.